ಸ್ನೇಹಿತರೆ ನಮಸ್ಕಾರ, ನನ್ನ ಯುಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಈಗ 15 ದಿವಸದಿಂದ ತುಂಬ ಚೆನ್ನಾಗಿದ್ದಿದ್ದ ಮರ ಇವತ್ತು ಈ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡಿದೆ. ಇದೊಂದು ಮರ, ಮತ್ತು ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ ಅದೊಂದು ಮರ. ಇವೆರಡು ಮರಕ್ಕೂ ಸಿಡ್ಲು ಹೊಡೆದು ನೋಡಿ ಈ ಥರ ಆಗೋಗ್ಬಿಟ್ಟೈತೆ. ಸುಮಾರು ಒಂದು 10 ದಿವಸದಿಂದ ಒಂದು ಸತಿ ನಮ್ಮ ತೋಟದಲ್ಲೇ ಸಿಡ್ಲು ಹೊಡೀತು. ನಾವು ಎಲ್ಲ ಬೇರೆ ಕಡೆ ಹೊಡೆದೈತೆ ಬಿಡು ಅಂದ್ಕೊಂಡು ಸುಮ್ಮನಾದವು. ನೋಡಿ, ಹತ್ತ ಮಾರನೇ ಬೆಳಗ್ಗೆನೇ ಗರಿ ಎಲ್ಲ ಜೋತ್ ಬಿದ್ದಿದ್ದು. ನನಗೆ ಆವಾಗ ಫ್ಲ್ಯಾಶ್ ಆಯಿತು, ಮೋಸ್ಟ್ಲಿ ಇದು ಸಿಡ್ಲು ರಾತ್ರಿ ಇಲ್ಲಿಗೆ ಹೊಡೆದಿರ್ಬೋದೇನೋ ಅಂತ. ನೋಡಿ ಎಷ್ಟು ದೊಡ್ಡ ದೊಡ್ಡ ಮರಗಳು ತುಂಬ ಚೆನ್ನಾಗಿ ಕಾಯಿ ಬಿಡ್ತಾ ಇದ್ದವು ಸ್ನೇಹಿತರೆ. ನೋಡಿ ಅದರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಕಾಯಿ ಬಿಡ್ತಾ ಇದ್ದಿದ್ದು ಮರ. ಹೆಚ್ಚು ಕಮ್ಮಿ ಆ ಮರ ಇವಾಗ ನೋಡ್ತಾ ಇದ್ದೀರಲ್ಲ, ಆ ಮರ ಬಂದು ಸುಮಾರು ಒಂದು 40 ವರ್ಷ ಆಗಿದೆ ಆ ಗಿಡ ಇಟ್ಟು. ನೋಡಿ ತುಂಬ ಚೆನ್ನಾಗಿ ಕಾಯಿ ಬಿಡ್ತಾ ಇದ್ದಂಥ ಗಿಡಗಳು ಈ ಥರ ಆಗೋಗ್ಬಿಟ್ರೆ ತುಂಬ ಬೇಜಾರು ಸ್ನೇಹಿತರೆ. ಇದು ನೆಕ್ಸ್ಟು ನೀವೇನೇ ಮಾಡಿದರೂ ಇದು ಸುಳಿ ಬರೋಲ್ಲ ಸ್ನೇಹಿತರೆ. ಇದು ನೀವು ಆ ಗಿಡ ನೋಡ್ಬೋದು. ಅದಕ್ಕೊಂದ್ಸಲ ಇದ್ರ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಆ ಯಾದಗಳಿಗೆ ಔಷಧಿ ಇಡ್ತಾ ಇರ್ತಕ್ಕಂಥ ಒಂದು ವಿಡಿಯೋನ ಮಾಡಾಕಿದ್ದೆ ನೋಡಿ. ಅದೇ ಗಿಡಕ್ಕೆ ನಾನು ಅದನ್ನು ವಿಡಿಯೋ ಮಾಡಿದ್ದು. ಅವತ್ತು ತುಂಬ ಚೆನ್ನಾಗಿದ್ದಿದ್ದು ಮರ ಇವತ್ತು ನೋಡಿ ಹೆಂಗಾಗಿದೆ. ಇದರಲ್ಲಿ ಇನ್ನು ಎಲ್ಲ ಸ್ವಲ್ಪ ಕಾಯಿಗಳಿದ್ದಾವೆ, ಅವ್ಯಾವು ಇರಲ್ಲ, ಬಿದ್ದೋಗ್ತವೆ ಎಲ್ಲನ. ನೋಡಿ ಕಾಯಿಗಳು ಎಲ್ಲ ಹಿಂಗೆ ಬಿದ್ದೋಗ್ತವೆ. ಯಾಕೆಂದರೆ ಈ ಗಿಡಕ್ಕೆ ಹೊಡೆದಿರೋದ್ರಿಂದ ಗಿಡನೇ ಫುಲ್ ಒಣಗೋಗ್ಬೇಕಾದ್ರೆ ಕಾಯಿನಲ್ಲಿ ಎಲ್ಲ ಉದುರೋಗ್ಬಿಟ್ಟವು ನೋಡಿ. ಈಗ ಮತ್ತೆ ಗಿಡ ನೆಟ್ಟು ಇಷ್ಟು ದೊಡ್ಡ ಗಿಡ ಮಾಡಬೇಕು ಅಂದರೆ ಸುಮಾರು ಏನಿಲ್ಲ ಅಂದರೂ ಇಷ್ಟು ದೊಡ್ಡ ಗಿಡ ಮಾಡ್ತೀನಿ ಅಂದರೆ ಈ ಗಿಡ ಬಂದು ಒಂದು 30 ವರ್ಷ ಆಗಿದೆ ಸ್ನೇಹಿತರೆ. ಆ ಮರ ಬಂದು ಒಂದು 40 ವರ್ಷ ಆಗಿದೆ. ಇಷ್ಟು ದೊಡ್ಡ ಗಿಡ ಮಾಡ್ತೀನಿ ಅಂದರೆ ತುಂಬ ಕಷ್ಟ ಇವತ್ತು. ಸುಮಾರು ನಮ್ಮ ಜಮೀನಲ್ಲಿ ಒಂದು 7-8 ತೆಂಗಿನ ಗಿಡ ಇದೇ ಥರ ಸಿಡ್ಲೊಡೆದು ಸಿಡ್ಲೊಡೆದು ಹೋಗ್ಬಿಟ್ಟವೆ ಸ್ನೇಹಿತರೆ. ಜೊತೆಗೆ ಬೆಳೆ ಕಮ್ಮಿ, ಅದ್ರ ಜೊತೆ ಜೊತೆಗೇ ಈ ಥರ ಸಿಡ್ಲು ಹೊಡೆದು ಈ ಥರ ಹೋಯ್ತಾ ಇದ್ದು ವರ್ಷಕ್ಕೆ 1-2 ಮರ ಹೋಗ್ತಾಯಿದ್ರೆ ಜೀವನ ತುಂಬ ಕಷ್ಟಕ್ಕೆ ಬರುತ್ತೆ ಸ್ನೇಹಿತರೆ. ಇದು ಏನು ಮಾಡೋಕ್ಕಾಗಲ್ಲ, ಇದು ಪ್ರಕೃತಿ ನಮಗೇನು ಹೇಳಿ ಕೇಳಿ ಮಾಡುತ್ತಾ? ಏನು ಮಾಡೋಕ್ಕಾಗಲ್ಲ, ಎಲ್ಲ ಬಂದಿದ್ದೆಲ್ಲ ಅನುಭವಿಸ್ಬೇಕು ಸ್ನೇಹಿತರೆ.
15 ದಿವಸದಿಂದ ತುಂಬ ಚೆನ್ನಾಗಿದ್ದಂಥ ಒಂದು ಮರ, ಆರೋಗ್ಯವಾಗಿದ್ದಂಥ ಒಂದು ಮರ ಇವತ್ತು ಈ ಪರಿಸ್ಥಿತಿಗೆ ಬಂದಿದೆ.